ನಿಮ್ಮ ಗ್ರಾಮದ ಸರ್ಕಾರಿ ಶಾಲೆಯನ್ನ ದೇಗುಲದಂತೆ ಕಾಣಬೇಕು. ಚಿಕ್ಕದಾಗಿ ಚೊಕ್ಕದಾಗಿರುವ ಈ ಶಾಲೆಯನ್ನ ಅಲಂಕಾರಿಕವಾಗಿ ಬದಲಾಯಿಸಿ. ಶಾಲಾ ಆವರಣದಲ್ಲಿರುವ ಬೇಡದ ವಸ್ತುಗಳನ್ನು ತೆಗೆದು ಸ್ವಚ್ಛತೆಯನ್ನು ಕಾಪಾಡಿ. ಗ್ರಾಮದಲ್ಲಿ ಯಾರೂ ಸಹ ಮದ್ಯ ಮಾರಾಟ ಮಾಡಬಾರದು. ಆಗಿದ್ದಲ್ಲಿ ನಮಗೆ ವಿಚಾರ ತಿಳಿಸಿ ಎಂದು ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಚೀಮನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 69ನೆಯ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಸಮಿತಿ ಮತ್ತು ಶಾಲಾ ಆಡಳಿತ ವತಿಯಿಂದ ಆಯೋಜಿಸಿದ್ದು, ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ಮಾತನಾಡಿದರು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಅವರು ಮಾತನಾಡಿ, ಸರ್ಕಾರಿ ಶಾಲೆ ಅಂದರೆ ಕನ್ನಡಕ್ಕೆ ಸೀಮಿತವಾಗಿರಲಿ. 3ನೇ ತರಗತಿ ಮಗುವಿಗೆ ಯಾವುದೇ ಕನ್ನಡ ಪುಸ್ತಕ ನೀಡಿದರೂ ಓದುವ ಸಾಮರ್ಥ್ಯ ಮಗುವಲ್ಲಿರಲಿ. ಅಂತಹ ಶಕ್ತಿ ತುಂಬುವ ಜವಾಬ್ದಾರಿ ಶಿಕ್ಷಕರಾಗಿರಲಿ ಎಂದರು.
ನಾನು ಇನ್ನೊಂದು ತಿಂಗಳು ಬರೋಷ್ಟೊತ್ತಿಗೆ ಈ ಪೂರ್ತಿ ಎಲ್ಲ ಹೆಸರು ಈ ಬೋರ್ಡ್ ಇದು ಬಣ್ಣ ಹಾಕ್ಬೇಕು, ಆಮೇಲೆ ಈ ಮರ ಎಲ್ಲ ಎತ್ತಿಸ್ಬೇಕು. ಇನ್ನು ನಿಮ್ ಕೈಗೆ ಆಗಿಲ್ಲ ಅಂದ್ರೆ ನಾನು ಅರ್ಧ ಗಂಟೆಗೆ ಮಾಡ್ಸಾಕ್ಬಿಡ್ತೀನಿ. ದಯವಿಟ್ಟು ಹೇಳ್ತೀನಿ, ಚಿಕ್ಕದಾದ್ರೂ ಕೂಡ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದಾಗಿರ್ಬೇಕು ಅಂತ ಹೇಳಿ ಒಳ್ಳೆ ಮನಸ್ಸಲ್ಲಿ ಮೊದಲನೇದಾಗಿ ಗೊತ್ತು ನಮ್ಗೆ. ಮಕ್ಕಳಿಗೂ ಒಳ್ಳೆ ಬುದ್ಧಿ ಬರುತ್ತೆ. ವಿಶೇಷವಾಗಿ ಊರಿನಲ್ಲಿ ಯಾರು ಸಾರಾಯಿ ಮಾಡಕ್ ಹೋಗ್ಬೇಡಿ. ಸಾರಾಯಿ ಅಂತೂ ಮಾಡಿದ್ರೆ ನಾನಂತೂ ಬಿಡೋದಿಲ್ಲ. ಆ ಹೆಣ್ಣು ಮಕ್ಕಳು ದುಡ್ಕೊಂಬತ್ತಾರೆ, ಆ ತಾಯಿಯಂದ್ರು ದುಡ್ಕೊಂಬತ್ತಾರೆ. ಇವ್ರು ಯಾರೋ ಹೋಗಿ ಕುಡ್ಕೊಂಡ್ ಬರೋದು, ಗಲಾಟೆ ಮಾಡ್ಕೊಂಡ್ ಬರೋದು, ಗೋಪಾಲಪ್ಪನಂತವ್ರನ್ನ ನಮ್ಮ ಹತ್ರ ಕರ್ಕೊಂಡ್ ಬರೋದು, ಅವರು ಇನ್ನೊಬ್ರು ಬರೋದು, ಅವ್ರು ಇವ್ರ ಹತ್ರ ಹೋಗೋದು. ನಮಗೆ 100 ಫೋನ್ ಬರ್ತವೆ, ಟಾರ್ಚರ್. ಅದೆಲ್ಲ ಆಗ್ಬಾರ್ದು. ಸಾರಾಯಿ ಯಾರೋ ಅಂಗಡಿಗಳಿಟ್ಟಿದ್ರೆ ಊರದ್ರೆ ಹೇಳ್ರಿ, ಹೆಣ್ಮಕ್ಳು ನನ್ನ ನಂಬರ್ ಕೊಟ್ಟೋಗ್ತೀನಿ ಹೇಳ್ರಿ, ನೀವು ಊರೇ ಬಿಡಿಸ್ಬಿಡ್ತೀನಿ ಅವ್ರನ್ನ, ಸಾರಾಯಿ ಮಾಡೋರ್ನ. ಏನಪ್ಪಾ ಗೋಪಾಲಪ್ಪನವ್ರೆ, ಹೌದಾ ಇಲ್ಲ? ಏನ್ರಿ ಬೈರೇಗೌಡ್ರೆ? ಆಯ್ತು. ಏನಿವತ್ತು ನಾವು ಮಕ್ಕಳ ದಿನಾಚರಣೆದಾಗಿ ತಾಲೂಕಿನಾದ್ಯಂತ ಇವತ್ತು ಇಡೀ ದೇಶಾದ್ಯಂತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಹಾಗೆ
ನಮಗೆ ನವೆಂಬರ್ ತಿಂಗಳು ಅಂದ್ರೆ ಅದೇನೋ ಸ್ಫೂರ್ತಿ. ಆ ತಿಂಗಳು ಪೂರ್ತಿ ಕನ್ನಡಮಯವಾಗಿ ಮಾಡ್ತೀವಿ. ನಮ್ಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಅನುದಿನವೂ ಕನ್ನಡವನ್ನ ಅನುರಣಿಸ್ತದೆ. ಅಂದ್ರೆ ಕನ್ನಡದಲ್ಲೇ ಇರ್ತಕ್ಕಂಥದ್ದು. ಭಾಷೆ, ಕನ್ನಡ ಭಾಷೆ ಇರ್ಬೋದು, ಮಾತೃಭಾಷೆ ಅಥವಾ ಪರಿಸರದ ಭಾಷೆ ಅಂತ ಏನ್ ಹೇಳ್ತೀವಿ, ಪರಿಸರ ಭಾಷೆಯಲ್ಲಿ ಮಕ್ಕಳ ಕಲಿಕೆ ಗಟ್ಟಿಗೊಂಡಂದಷ್ಟು ಬೇರೆ ಭಾಷೆಗಳಲ್ಲ. ಬೇರೆ ಭಾಷೆಗಳಲ್ಲಿ ಬೈ ಹಾರ್ಟ್ ಮಾಡ್ಬೋದೇ ಹೊರತು ವಿಷಯಗಳು ಆಳಕ್ಕೆ ಇಳೀತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನನ್ನ ಶಿಕ್ಷಕರಲ್ಲಿ ವಿನಂತಿ, ನೀವು ಕನ್ನಡವನ್ನ ತುಂಬಾ ಚೆನ್ನಾಗಿ ಕಲಿಸಿ. ಎಷ್ಟರ ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮೂರನೇ ತರಗತಿ ಅಷ್ಟೊತ್ತಿಗೆ ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ನಾನು ಓದ್ತೀನಿ ಅನ್ನುವಷ್ಟು ಸಾಮರ್ಥ್ಯವನ್ನ ನೀವು ಕಲಿಸಿದ್ರೆ, ನೀವು ಇಂಗ್ಲಿಷು, ನೀವು ಫ್ರೆಂಚು ಯಾವ್ದು ಬೇಕಾದ್ರೂ ತಂತಾನೆ ಬರ್ತದೆ. ಯಾವುದೂ ಕೂಡ ಬರ್ದಲೇ ಇರ್ತಕ್ಕಂಥದ್ದಿಲ್ಲ. ಆದ್ರೆ ಭಾಷೆಯನ್ನು ಎಷ್ಟರ ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ಓದುತ್ತದೆ ಅನ್ನೋ ಸಾಮರ್ಥ್ಯವನ್ನ ನೀವು ಮಗುವಿನಲ್ಲಿ ಕೊಟ್ಟಿದ್ದೆ ಆದ್ರೆ, ಮಗುವಿನಲ್ಲಿ ಓದುವ ಅಭ್ಯಾಸದ ರುಚಿಯನ್ನ ಹಚ್ಚಿಸಿದ್ರೆ ಆದ್ರೆ, ಅದಕ್ಕಿಂತ ಕನ್ನಡಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಮತ್ತೊಂದಿಲ್ಲ.
69ನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸೇವಾದಳ ವೆಂಕಟರೆಡ್ಡಿಯವರು ಎಸ್ಡಿಎಂಸಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಗೀತೆ ಮತ್ತು ನಾಡಗೀತೆ ಹಾಡಿ ಭುವನೇಶ್ವರಿಗೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಪೂಜೆ ಸಲ್ಲಿಸಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸಿಎಂ ಬೈರೇಗೌಡ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಆದ ಸಿಎಂ ಬೈರೇಗೌಡರು ಮಾತನಾಡಿ, ಅನೇಕ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿರುವ ನನಗೆ ನಮ್ಮ ಗ್ರಾಮದ ಶಾಲೆಯಲ್ಲಿ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದೆ. ಈ ಶಾಲೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಲು ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮಗಳು ನನ್ನ ಜೊತೆಯಲ್ಲಿದ್ದರೆ ರಾಜ್ಯ ಮಟ್ಟದಲ್ಲಿ ಚೀಮನಹಳ್ಳಿ ಶಾಲೆಯ ಹೆಸರು ಕೇಳುವಂತೆ ನಾನು ಮಾಡುತ್ತೇನೆ ಎಂದು ಶಾಲಾ ಮಕ್ಕಳೊಂದಿಗೆ ಕೇಕ್ ಕಟ್ ಮಾಡಿ ಹಂಚಿದರು ಮತ್ತು ಶಾಲಾ ಮಕ್ಕಳಿಗೆ ಸಮವಸ್ತ್ರಗಳನ್ನು ನೀಡಿ, ಈಗಾಗಲೇ ಶಾಲೆಯ ಎಲ್ಲ ಮಕ್ಕಳಿಗೂ ಓದಿಗೆ ಅವಶ್ಯಕವಿರುವ ಎಲ್ಲ ಸಾಮಗ್ರಿಗಳು ಮತ್ತು ಪುಸ್ತಕಗಳನ್ನು ನೀಡಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ಅಬ್ಲೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೀಣಮ್ಮ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಗೋಪಾಲಪ್ಪ, ನಾರಾಯಣಸ್ವಾಮಿ, ಗ್ರಾಮದ ಮುಖಂಡ ಕೊಂಡೇಗೌಡ, ಈರಪ್ಪ, ನಟರಾಜ್, ಟಿಪ್ಪು ಮೋಲ, ಅಂಬಾರಿ ಮಂಜು, ಸಂಪನ್ಮೂಲ ವ್ಯಕ್ತಿ ಸಿಆರ್ಸಿ ಕೃಷ್ಣಪ್ಪ, ಶಾಲಾ ಮುಖ್ಯ ಶಿಕ್ಷಕಿ ಮುನಿರತ್ನಮ್ಮ, ಸಹ ಶಿಕ್ಷಕಿ ವರಲಕ್ಷ್ಮಮ್ಮ, ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷೆ ಸಿಎನ್ ಪದ್ಮ, ಶಿಕ್ಷಕ ಸುದರ್ಶನ್, ಮಂಜುನಾಥ್, ಗ್ರಾಮಸ್ಥರು ಮತ್ತು ಮಕ್ಕಳು ಹಾಜರಿದ್ದರು.
ಸಹ ಮಕ್ಕಳಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಎಲ್ಲಾ ಮಕ್ಕಳಿಗೂ ಸಹ ಒಳ್ಳೇದಾಗಲಿ. ಎಲ್ಲ ಮಕ್ಕಳೆಲ್ಲ ಜೋರಾಗಿ ಒಂದ್ಸಾರಿ ಚಪ್ಪಾಳೆ ಹೊಡೀರಿ. ವಂದನೆಗಳು. ಮಧುರವಾಗೈತೆ, ಹಾಗಾಗಿ ಮಕ್ಕಳು ಜೋರಾಗಿ ಚಪ್ಪಾಳೆ ಹೊಡಿಬೇಕು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಒಂದೆರಡು ಮಾತುಗಳನ್ನು ಮಾತನಾಡಲು ಬಯಸುತ್ತೇನೆ. ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸವಿದೆ. ನಮ್ಮ ದೇಶವನ್ನು ಹಿಂದೆ ರಾಜ ಮಹಾರಾಜ ಆಳ್ವಿಕೆ ಮಾಡುತ್ತಿದ್ದರು.
ನಮ್ಮೂರು ಶಾಲೆಯನ್ನ ಸ್ವಲ್ಪ ಆದ್ರೂ ಡೆವಲಪ್ಮೆಂಟ್ ನೀನು ಮಾಡಿಕೊಡ್ಬೇಕು, ನಮ್ಮ ಬೆಂಬಲ ನಿಮ್ಗೆ ಸಂಪೂರ್ಣವಾಗಿ ಇದ್ದೇ ಇರುತ್ತೆ ಅಂತ ಕೇಳಿ ಗೋಪಾಲಣ್ಣವರೆಲ್ಲ ಹೇಳಿದ ಮೇಲೆ ನಾನು ಇದಕ್ಕ ಕೈ ಹಾಕಿದೆ.
ಅಷ್ಟಕ್ಕೂ ಕೂಡ ಈ ಊರಲ್ಲಿ ಎಲ್ಲರ ಸಹಕಾರ, ಮೇನ್ SDMC, ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹಕಾರ ಕೊಟ್ರೆ, ಪ್ರತಿಯೊಬ್ಬರು ನನ್ನ ಜೊತೆಲಿ ಕೈ ಜೋಡಿಸ್ರೆ ನಮ್ಮ ಊರು ಸರ್ಕಾರಿ ಶಾಲೆ ಚಿತ್ರಣವನ್ನೇ ಇಡೀ ರಾಜ್ಯದಲ್ಲಿ ನಮ್ಮ ಊರು ಹೆಸರಾಗಬೇಕು. ಆ ತರ ನಾನು ಮಾರ್ಪಾಡು ಮಾಡ್ತೀನಿ. ಈಗಾಗ್ಲೇ ನೋಡು, ಮೊನ್ನೊಂದಿಷ್ಟು ಮರಗಳನ್ನ ತೆಗೆಸ್ಬೇಕಾಗಿತ್ತು, ಅದನ್ನು ತೆಗೆಸಂತ ಕೆಲಸ ಮಾಡಿದೆ. ಕಾರಣಾಂತರದಿಂದ ನಮ್ಮ ಪೊಲೀಸ್ ನಿರೀಕ್ಷಕರ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೇಳಿದ್ರು, ನಮ್ಮ ಕಾರ್ಯನಿರ್ವಹಣಾ ಏನು ಶಿಕ್ಷಣ ಇವರು ಕೂಡ ಹೇಳಿದ್ರು, ಈ ಮರ ಇವೆಲ್ಲ ಇದಾವೆ ತೆಗಿಸ್ಬೇಕಂತ. ದಯವಿಟ್ಟು ನೀವೆಲ್ಲ ಸಹಕಾರ ಕೊಟ್ರೆ, ನೀವೆಲ್ಲ ಬೆಂಬಲ ಕೊಟ್ರೆ ಅಂತಂದ್ರೆ ನಾನು ಇದನ್ನೆಲ್ಲ ಮಾರ್ಪಾಡು ಮಾಡಕ್ ಆಗ್ತೀನಿ. ಯಾಕಂದ್ರೆ ನಾನು ಒಬ್ಬ ಒಂಟಿಗ ಇಲ್ಲಿ ನಾನು ಏನ್ ಮಾಡೋದಕ್ಕೂ ಆಗಲ್ಲ. ಹಾಗೆ ಎಲ್ಲರ ಬೆಂಬಲನೂ ಸಹಕಾರನೂ ನನಗೆ ಕೊಟ್ಟಿದ್ರೆ ಅಂದ್ರೆ ನಮ್ಮ ಜೊತೆಲಿ ನೀವು, ನಿಮ್ಮ ಜೊತೆಲಿ ನಾವು. ಇದು ಮೇನ್ ಮುಖ್ಯ ನಮ್ಮ ಊರು, ನಮ್ಮ ಊರು ನಮ್ಮ ಮಕ್ಕಳು. ಹಂಗಾಗಿ ಇಲ್ಲಿ ನಮ್ಮ ಊರನ್ನ ನಮ್ಮ ಸರ್ಕಾರಿ ಶಾಲೆಯನ್ನ ನಾವು ಡೆವಲಪ್ಮೆಂಟ್ ಮಾಡೋಣ. ಆಮೇಲೆ ಉಳಿದಿದ್ದು ಬೇರೆ ಏನೇ ಆಗ್ಲಿ. ಆಮೇಲೆ ದಯವಿಟ್ಟು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರಾಜಕೀಯ ವಿಚಾರವಾಗಿ ನಾನಿಲ್ಲಿ ಮಾಡಕ್ ಬಂದಿಲ್ಲ, ಮಾಡೋದು ಇಲ್ಲ. ಇದು ನಮ್ಮೂರು, ನನ್ನ ಊರು. ಹಂಗಾಗಿ ಫಸ್ಟ್ ನಾವು ನಮ್ಮ ಊರನ್ನ ನಾವು ಸರಿ ಮಾಡ್ಕೊಳ್ಳೋಣ ಅಂತ ನಾನು ಹೇಳಕ್ಕ ಇಷ್ಟಪಡ್ತೀನಿ. ಈಗೆಲ್ಲ ಇದನ್ನೆಲ್ಲ ಮಾಡ್ಕೊಡ್ಬೇಕು. ಈಗಾಗಲೇ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ನಾನು ನಾರಾಯಣ ಸಮಾನ ಅವ್ರ ಹತ್ರ ಮಾತಾಡಿದ್ದೀನಿ. ಏನು ಅನುದಾನ ಏನಾದ್ರೂ ಪಂಚಾಯತಿಯಿಂದ ಇದ್ರೆ ಅದನ್ನ ಮಾಡಿಸ್ಕೊಡು, ಅದನ್ನು ಸಹ ತಗೊಳ್ಳೋಣ. ಅದ್ರ ಮಟ್ಟಕ್ಕ ನಮ್ಮ ಟ್ರಸ್ಟ್ ಇಂದ ಕೂಡ ಒಂದಿಷ್ಟು ಫಂಡ್ಸ್ ತೆಗಿತೀನಿ, ತೆಗೆದು ಅದನ್ನು ಮುಖ್ಯವಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗೆ ಇದು ಜಾರ ಬಂಡೆ ಅನ್ನೋದು ಒಂದು ಹಠ ಬರ್ತಾ ಐತೆ. ಯಾಕಂದ್ರೆ ಅದು ಊರ್ ಮುಖಂಡರು ಕೊಡುಗೆ ಅಂತ ಹಿಂದೆ ಕೊಟ್ಟಿರ್ತಾರೆ, ಅದೊಂದು ಕನಸು, ನಾವೇನೋ ಮಾಡ್ಕೊಟ್ಟಿದ್ವಿ ಅನ್ನೋದು ಅದೊಂದು ಕನಸು ಇರ್ತದೆ. ಆದ್ರೂ ಸಹ ಇವಾಗಿನ ಪರಿಸ್ಥಿತಿ ಪ್ರಕಾರವಾಗಿ ಅದರಲ್ಲಿ ಮಕ್ಕಳು ಯಾರು ಆಟ ಆಡಂತದ್ದು ಇಲ್ಲ. ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನೋಡಿ, ಹಿಂದೆ ಮರಗಳು ತೆಗಿಬೇಕಾಯ್ತು, ದೊಡ್ಡ ದೊಡ್ಡ ಮರಗಳು. ಕಾರಣ ಏನು, ಈ ಸ್ಕೂಲ್ನ ದೊಡ್ಡ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಅದೇ ತರನೇ ಇವಾಗ ನೋಡಿ ಜಾರಬಂಡಿ ಶಿಥಿಲಗೊಂಡು ಬಿಟ್ಟೈತಿ. ಈಗ ಮೊನ್ನೆ ನಾವು ಕೆಲವು ಸಂಬಂಧಪಟ್ಟಂತವ್ರಿಗೆ ಹೇಳೋದಕ್ಕೆ ಅದನ್ನ ನೀವು ತೆಗಿಬಾರ್ದು, ನೀವೇ ರೆಡಿ ಮಾಡ್ರಿ. ನೋಡಿ, ಈ ತರ ಅಡೆತಡೆಗಳು ಬಂದ್ರೆ ನಾವು ಏನು ಮಾಡಕ್ಕೂ ಆಗಲ್ಲ, ನಿಲ್ಲಿಸ್ತೀವಿ ಅಷ್ಟೇ. ಯಾಕಂದ್ರೆ ಊರೆಲ್ಲಾರು ಸಹಕಾರ ಕೊಟ್ರೆ ಅದೇ ತರ ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ಸ್ಟೀಲ್ ಒಂದು ಮಾಡಿ ಸೈಡ್ ಅಲ್ಲಿ ಹಾಕೋಣ ಅದನ್ನ. ಅದು ಅವರೇ ನೆನಪಿರ್ಲಿ, ಅವ್ರದೇ ಕಾಣಿಕಿರ್ಲಿ, ನಮ್ಮದೇನ್ ಬೇಡ. ನಮ್ದಂದ್ರೆ ವೈಯಕ್ತಿಕವಾಗಿ ಏನ್ ನಾನ್ ಮಾಡಂತಲ್ಲ. ಮೇನ್ ನಮ್ಮ SDMC ಏನು ಕಮಿಟಿ ಏನೈತೋ ಆ ಕಮಿಟಿ ಹೆಸರು ಇಲ್ಲಿ ಪ್ರಸ್ತಾವನೆ ಆಗ್ಬೇಕು. ಊರ್ದು ಏನು ಹೆಸರಿದೆ ಅದು ಇಡೀ ರಾಷ್ಟ್ರ ಮಟ್ಟಕ್ಕೆ ಚೀಮನಹಳ್ಳಿ ಅಂತಂದ್ರೆ, ಶಿಡ್ಲಘಟ್ಟ ತಾಲೂಕು ಚೀಮನಹಳ್ಳಿ ಅಂದ್ರೆ ಏನಪ್ಪಾ ಅಂದ್ರೆ ಒಳ್ಳೆ ಮಾದರಿ ಸ್ಕೂಲ್ ಹಾಗೆ ಐತೆ ಇದು.
ಮೇಡಮ್ನವ್ರಿಗೆ ವೈಯಕ್ತಿಕ ಮಾತು ಕೊಟ್ಟಿದ್ದೆ. ಮಕ್ಕಳಿಗೆ ಒಂದು ಎಕ್ಸರ್ಸೈಸ್ ತಾವಿಂದ ಹಿಡಿದು, ಪೆನ್ ತಾವಿಂದ ಹಿಡಿದು, ನೋಟ್ ಬುಕ್ಸ್ ತಾವಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೆ, ಮತ್ತೆ SDMC meeting ಅಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ 1 ರೂಪಾಯಿ ಯಾವ್ದೋ ಒಂದು ರಬ್ಬರ್ ಕೂಡ ನೀವು ಕೊಡ್ಸಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳು ಇಲ್ಲಿ ಬರೋದೇನೋ ಹೋಗೋದೇನೋ ಅಷ್ಟು ಮಾತ್ರ ನೀವು ನೋಡ್ರಿ. ಅವ್ರಿಗೆ ಬೇಕಾದಂತ ಎಕ್ಸರ್ಸೈಸ್, ಪೆನ್, ಬುಕ್ ಪ್ರತಿ ಒಂದು ನಾನೇ ನಮ್ಮ ಕಮಿಟಿಯಿಂದ ನಾನೇ ಅದನ್ನ ಏನ್ ಬೇಕಾದ್ರೆ ನಾವು ಮಾಡೋಣ ಅಂತ. ಈಗ ಟ್ರಾಕ್ ಸೂಟ್ ಕೂಡ ನಾವು ತರಿಸಿದ್ವಿ. ಮಕ್ಕಳಿಗೆ ಬಟ್ಟೆಗಳು ಬೇಕಂದಾಗ ಅದನ್ನು ಕೂಡ ತರಿಸಿದೀವಿ. ಪ್ರತಿ ಒಂದು ಕೂಡ ನೀವು ವ್ಯವಸ್ಥಿತ ಪೂರ್ವವಾಗಿ ಏನ್ ಮಾಡ್ಬೇಕು ಅದನ್ನ ನಾನು ಮಾಡಿಸ್ಕೊಡೋಂತ ಕೆಲಸ. ಅಂದ್ರೆ ನಿಮ್ಮ ಬೆಂಬಲ ಒಂದಿತ್ತು ಅಂದ್ರೆ ನಾವು ಏನು ಬೇಕಾದ್ರೂ.
ಇವತ್ತು ಮಕ್ಕಳ ಹಬ್ಬ ಚೀಮನಹಳ್ಳಿಯಲ್ಲಿ. ಹಾಗಾಗಿ ಮಕ್ಕಳು ಒಂದು ಚೆನ್ನಾಗಿ ರೆಡಿಯಾಗಿ ಬಂದು ಇಲ್ಲಿ ಅವರು ನೃತ್ಯ, ಹಾಡುಗಳು, ಡ್ಯಾನ್ಸ್ ಮಾಡ್ತಾ ಇದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ಸುತ್ತೆ. ಹಾಗಾಗಿ.